Sports ಲವರ್ಸ್ಗೆ ಭಾಳ ಒಂದು ಒಳ್ಳೆಯ ಟೂರ್ನಮೆಂಟ್ ಇದು.
ಫುಟ್ಬಾಲಿಗೆ ನಾವು ಹೆಚ್ಚು ಪ್ರೋತ್ಸಾಹ ಕೊಡುವುದು ಕೂಡ ಅವಶ್ಯಕತೆ ಇದೆ.
U T Khader was urban minister, smart city minister, ಫಂಡ್ಸನ್ನು release ಮಾಡಿದ್ರು.
ಕ್ರೀಡೆ ಅಂದರೆ ಇದು ಫುಟ್ಬಾಲ್ಗೆ ಇಷ್ಟೊಂದು ಕ್ರೇಜ್ ಎಲ್ಲಿಯೂ ಇಲ್ಲ. ಇಡೀ ಕರ್ನಾಟಕದಲ್ಲಿ ಇಂಥ ಆಟ ಆಗುವುದಿಲ್ಲ.
ಫುಟ್ಬಾಲ್ ಅಸೋಸಿಯೇಷನ್ ಅವರು ಇಪ್ಪತ್ತಾರು ವರ್ಷದಿಂದ ಇಲ್ಲಿ ಇಂಡಿಪೆಂಡೆನ್ಸ್ ಕಪ್ಪನ್ನು ಆಯೋಜನೆ ಮಾಡ್ತಾ ಇದ್ದಾರೆ. ಭಾಳ ಚೆನ್ನಾಗಿ ಅದ್ಧೂರಿಯಾಗಿ ಇಲ್ಲಿ ಟೂರ್ನಮೆಂಟ್ ನಡೀತದೆ. ಒಳ್ಳೆಯ ಸ್ಪೋರ್ಟ್ಸ್ ಲವರ್ಸ್ಗೆ ಭಾಳ ಒಂದು ಒಳ್ಳೆಯ ಟೂರ್ನಮೆಂಟ್ ಇದು. ಇಲ್ಲಿ ಅವ್ರಿಗೆ ನಾನು ಅಭಿನಂದನೆಗಳು. ಮತ್ತು ಈ ಗ್ರೌಂಡಿನ ಅಭಿವೃದ್ಧಿಗೂ ಕೂಡ ಆ, ನಮ್ಮ ಆ, ಏನು ಆ, ಆ, ಸರ್ಕಾರದ ಅನುದಾನ, ಸ್ಮಾ ಸ್ಮಾರ್ಟ್ ಸಿಟಿ ಅನುದಾನದಲ್ಲಿ ಸುಮಾರು ಎರಡೂವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ಇಲ್ಲಿ ಆಸ್ಟ್ರೋ ಟರ್ಫನ್ನು ಮಾಡೋದಕ್ಕೆ ಇನ್ನೇನು ಒಂದು ಮೂರ್ನಾಲ್ಕು ದಿವಸದಲ್ಲೇ ಶುರು ಮಾಡ್ತಾ ಇದ್ದೀವಿ ಕೆಲಸ. ಅದರಿಂದ ಒಳ್ಳೆಯ ಒಂದು ಫೆಸಿಲಿಟಿ ಸ್ಪೋರ್ಟ್ಸ್ ಆಡೋದಕ್ಕೆ ಇಲ್ಲಿ ಬರ್ತದೆ ಅಂತ ನನ್ನ ನಿರೀಕ್ಷೆ ಇದೆ.
ಫುಟ್ಬಾಲಿಗೆ ನಾವು ಹೆಚ್ಚು ಪ್ರೋತ್ಸಾಹ ಕೊಡುವುದು ಕೂಡ ಅವಶ್ಯಕತೆ ಇದೆ. ಈ ದೃಷ್ಟಿಯಲ್ಲಿ ಸ್ಮಾರ್ಟ್ ಸಿಟಿಯಿಂದ ಎರಡೂವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ಕೆಲಸವನ್ನು ಈಗಾಗಲೇ ಪ್ರಾರಂಭ ಮಾಡ್ತೇವೆ. ಟರ್ಫನ್ನು ಮಾಡುವ ಮೂಲಕ ಬಹುಶಃ ಫುಟ್ಬಾಲ್ ಆಟಗಾರರಿಗೆ ಒಂದು ಉತ್ತಮ ಅವಕಾಶವನ್ನು ಮಾಡಿಕೊಡುವಂಥದ್ದು ಮತ್ತು ಸೌಕರ್ಯವನ್ನು ಕೊಡುವಂಥದ್ದು ನಮ್ಮ ಅವಶ್ಯಕತೆ ಇದೆ. ಆಗ ಈ ದೃಷ್ಟಿಯಲ್ಲಿ ನಾವು ನಮ್ಮದೇ ಆದ ಸಹಕಾರ ಕೊಡ್ತೇವೆ. I must congratulate the football association for having organised this beautiful tournament during the Independence Eve and Independence Cup.
K F A Mangaluru ಆಯೋಜಿಸಿದ ಫುಟ್ಬಾಲ್ ಸಂಭ್ರಮ ನೋಡುವಾಗ ಈ ಉತ್ಸಾಹ ಮತ್ತು ಎಲ್ಲ ಪ್ರೋತ್ಸಾಹ ಕೊಡುವ ಈ ನಮ್ಮ ಅಸ್ಲಂ ಅವರಿಗೆ ನನ್ನ ಮೆಚ್ಚುವ ನಮ್ಮ ಸ್ಮರಿಸಬೇಕು ಅವರನ್ನು. I wish this people who was organise going have come out ಈಗ ಸ್ಮಾರ್ಟ್ ಸಿಟಿಯಲ್ಲಿ ಎರಡೂವರೆ ಕೋಟಿ, when U T Khader was urban minister, smart city minister, ಫಂಡ್ಸನ್ನು release ಮಾಡಿದ್ರು. ಅದನ್ನು ಈ ಸೆವೆಂಟೀನ್ಗೆ ಗುದ್ದಲಿ ಪೂಜೆ ಅದಂತ ಅದನ್ನು ವಿಶ್ ಮಾಡಿಕೊಂಡು ಇಂಥೆಲ್ಲ ಒಂದು ಅಸ್ಲಂ ಅಂತ ಟೀಮ್ ಎಲ್ಲ ಈ ಫುಟ್ಬಾಲ್ ಪ್ಲೇಯರ್ಸಿಗರಿಗೂ, ಎಲ್ಲ ಆಟಗಾರರಿಗೂ, ಎಲ್ಲ ಸ್ಪ- ಅದರ ಪ್ರೋತ್ಸಾಹಕರಿಗೂ, ಸ್ಪಾನ್ಸರಿಗೂ ನಾವು ಶುಭ ಕೋರಿ want to see in this ground in the greater heights.
ಇದು ನಾವು ಇಪ್ಪತ್ತಾರ ಇಪ್ಪತ್ತಾರನೇ ವರ್ಷದ್ದು ಇಂಡಿಪೆಂಡೆನ್ಸ್ ಕಪ್ ಮಾಡ್ತಾ ಇದ್ದೇವೆ. ವರ್ಷ ಪ್ರೀತಿ ಇದರದ್ದು ಜನಪ್ರಿಯತೆ ಜಾಸ್ತಿ ಆಗ್ತಾ ಉಂಟು. ಇನ್ನೂರ ನಲವತ್ತೆಂಟು ತಂಡಗಳು ಭಾಗವಹಿಸ್ತದೆ. ಈಗ ತ ಮೂರು ಫೈನಲ್ ಆಗ್ತಾ ಉಂಟು. ಒಂದರಲ್ಲಿ ಎನ್ ಎಫ್ ಐ ಚಾಂಪಿಯನ್ ಆಯಿತು, ಇನ್ನೊಂದರಲ್ಲಿ ಮಣಿಪಾಲ್ ಮತ್ತು ಕಣಚೂರದಲ್ಲಿ ಮ- ಕಣಚೂರು ಫೈನಲ್ಗೆ ಚಾಂಪಿಯನ್ ಆಗಿ ಮೂಡಿ ಬಂತು. ಈಗ ಇಲ್ಲಿಗ ನಡೀತಾ ಇರುವುದು ಅಂಥದ್ದು ಟಿಪ್ಪು ಸುಲ್ತಾನ್ ಕಾಲೇಜ್ ಉಳ್ಳಾಲ ಮತ್ತು ಯೆನೆಪೋಯ. ಈ ತುಂಬ ಪೈಪೋಟಿಯಲ್ಲಿ ನಡೀತಾ ಉಂಟು ಮ್ಯಾಚ್. ಸೊ ಇದರ ವಿನ್ನ ಇದರಲ್ಲಿ ಯಾರು ವಿನ್ನರ್ ಆಗ್ತದೆ ಅವರು ಚಾಂಪಿಯನ್ ಆಗ್ತಾರೆ. ಇದು ಸುಮಾರು ಏಳು ಕೆಟಗರಿಯಲ್ಲಿ ಆಗ್ತದೆ. Higher primary, high school girls and boys, higher primary girls and boys, P U girls and boys. ಅದು ಅದರದ್ದು ಫೈನಲ್ ಆಗಿದೆ. ಯಾಕಂದರೆ ಯಾವಾಗ ಸಹ ನಾವು ಹದಿನೈದನೇ ತಾರೀಕಿಗೆ ಫೈನಲ್ ಇಡ್ ಇಡುವುದು. ಕ್ರೀಡೆ ಅಂದರೆ ಇದು ಫುಟ್ಬಾಲ್ಗೆ ಇಷ್ಟೊಂದು ಕ್ರೇಜ್ ಎಲ್ಲಿಯೂ ಇಲ್ಲ. ಇಡೀ ಕರ್ನಾಟಕದಲ್ಲಿ ಇಂಥ ಆಟ ಆಗುವುದಿಲ್ಲ. ನಮಗೆ ಎರಡೂವರೆ ಕೋಟಿ ರೂಪಾಯಿ ನಮ್ಮ ಸ್ಪೀಕರ್ ಸಾಹೇಬರು ಅವರು ಇಂಟ್ರೆಸ್ಟ್ ತೆಗೆದು ಇದನ್ನು ಟರ್ಫ್, ಅಷ್ಟೋ ಟರ್ಫ್ ಮಾಡಬೇಕು. ಯಾಕಂದರೆ ನಮ್ಮ ಮಕ್ಕಳಿಗೆ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಆಡಲಿಕ್ಕೆ ಕಷ್ಟ ಆಗ್ತದೆ. ಚಿಕ್ಕ ಚಿಕ್ಕ ಜಿಲ್ಲೆಯಲ್ಲಿ ಇದು ಆಸ್ಟ್ರೋ ಟರ್ಫ್ ಆಗಿದೆ. ಸೊ ಅದೊಂದು ಆದರೆ ನಮ್ಮ ದೊಡ್ಡ ಕನಸು.
Uh, it was first time for Kanachur uh, in last uh, twenty-sixth year. It's the first time we came to finals. Last time we came to semi-finals, I guess, but we lost. This is the first trophy for Kanachur. We are feeling very proud.